ಇವತ್ತಿರೋ ನಮ್ಮ ಹೊಸಕೋಟೆ ನಗರದಲ್ಲಿ ಮೊದಲನೇ ಕಾರ್ತಿಕ ಸೋಮವಾರ ಸೃಷ್ಟಿ ಪೂಜೆ ಕೂಡ ನಡೀತಾ ಇರಬೇಕಾದಂಥ ಸಂದರ್ಭದಲ್ಲಿ ಅತ್ಯಂತ ಪವಿತ್ರವಾದ ದಿನ ಇವತ್ತು ನಮ್ಮ ಹೊಸಕೋಟೆ ನಗರಕ್ಕೆ ಅತ್ಯಂತ ಪ್ರಸಿದ್ಧವಾದಂಥ ಊರು ಭಾಗಲ ಸ್ವಾಮಿ ದೇವಸ್ಥಾನ ಅಂತ ಏನು ಈ ಭಾಗದಲ್ಲಿ ನಮ್ಮ ಪಾರ್ವತಿಪುರ ಆಗಿರ್ಬೋದು ಗೌತಮ್ ಕಾಲೋನಿ ಆಗಿರ್ಬೋದು ಶರಾ ಬಡಾವಣೆ ಆಗಿರ್ಬೋದು ಈ ಸುತ್ತಮುತ್ತ ಇರತಕ್ಕಂಥ ಭಾಗಗಳಿಗೆಲ್ಲ ಕೂಡ ಹಿಂದೆಯಿಂದಲೂ ಕೂಡ ಪುರಾತನವಾಗಿ ಪೂಜೆ ಮಾಡ್ಕೊಂಡು ಬಂದಂಥ ಅಶ್ವತ್ಕಟ್ಟೆ ಇವತ್ತು ಜೀರ್ಣೋದ್ಧಾರದ ಕಾರ್ಯಕ್ರಮ ಇವತ್ತು ಏನು ಹಮ್ಮಿಕೊಂಡಿದ್ದಾರೆ ಇವತ್ತು ಅತ್ಯಂತ ಅದ್ಭುತವಾಗಿ ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಮುಖಂಡರುಗಳು ಯಾರ್ಯಾರು ನಗರದ ವಾಸಿಗಳವರು ಎಲ್ಲರೂ ನಮ್ಮ ಕಾರ್ಯಕರ್ತರುಗಳ ಸೇರಿಕೊಂಡು ವಿಶೇಷವಾಗಿ ಸುಬ್ಬಣ್ಣವರು ಇದ್ರ ಬಗ್ಗೆ ಕಾಳಜಿ ತಗೊಂಡು ಈ ಒಂದು ಭಾಗನ ಏನು ಹಿಂದೆಯಿಂದ ಪಾರ್ಕಿಂಗ್ ಆಗಿತ್ತು ಬೇರೆ ಬೇರೆ ಕಾರಣಗಳಿಗೆ ಬಳಕೆ ಆಗ್ತಾ ಇದ್ದನ್ನು ಒಂದೊಳ್ಳೆ ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಉದ್ಯಾನವನ ಥರ ಮಾಡಬೇಕು ಅಶ್ವತ್ ಕಟ್ಟೆನ ಅಭಿವೃದ್ಧಿ ಮಾಡಬೇಕು ಇಲ್ಲಿ ಮೂಲವಾಗಿ ಬಂದು ಯಾರು ಆರಾಧನೆ ಮಾಡ್ತಾಯಿದ್ರು ಪೂಜೆ ಮಾಡ್ತಾಯಿದ್ರು ಆ ಪೂಜೆಗಳು ಕೂಡ ನಡಿಬೇಕು ಅಂತೇಳಿ ಹಳೇಗಿದ್ದಂಥ ಏನು ನಾಗರ ಕಲ್ಲುಗಳಿತ್ತು ಅವನ್ನು ಭಿನ್ನ ಮಾಡದೆ ಕೆಡಿಸ್ದೆ ಅವನ್ನ ಉಳಿಸ್ಕೊಂಡು ವಿಶೇಷವಾಗಿ ಭಾಗಕ್ಕೆ ಏನೊಂದು ಹೊಸ್ದಾಗಿ ಕಲ್ಲನ್ನ ತಂದು ಪ್ರತಿಷ್ಠಾಪನೆ ಮಾಡಬೇಕಿತ್ತೋ ಅವನ್ನು ಸುಮಾರೊಂದು ಆರು ತಿಂಗಳಿಂದ ಆರು ತಿಂಗಳುಗಳ ಶ್ರಮದಿಂದ ಇವತ್ತು ಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆದ್ದರಿಂದ ಈ ಸಂದರ್ಭದಲ್ಲಿ ಅವ್ರಿಗೆ ಅವರ ಕುಟುಂಬ ವರ್ಗದವ್ರಿಗೆ ಅವರ ಹಿತೈಷಿಗಳಿಗೆ ಇಲ್ಲಿ ಕೈ ಜೋಡಿಸಿ ಅಭಿವೃದ್ಧಿ ಮಾಡಿದಂಥ ಎಲ್ಲರಿಗೂ ಕೂಡ ನನ್ನ ಮನಸ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೀನಿ ಯಾಕಂದರೆ ಅತ್ಯಂತ ವಿಶೇಷವಾದಂಥ ಜಾಗ ಇದು ಹೊಸಕೋಟೆ ನಗರಕ್ಕೇ ಊರು ಬಾಗಲಂಥ ಖ್ಯಾತಿ ಆಗಿದ್ದು ಇವತ್ತು ನಾವು ನೋಡ್ತಾ ಇದ್ದಂಗೆ ನಗರ ಬೆಳಕೊಂಡು ಎಲ್ಲ ದಿಕ್ಕುಗಳಲ್ಲಿ ಕೂಡ ಹೋಗ್ತಾ ಇರಬೇಕಾದಾಗ ಮೂಲವಾಗಿ ನಗರ ಎಲ್ಲಿಂದ ಪ್ರಾರಂಭ ಆಯಿತು ನಗರದ ಊರು ಬಾಗಿಲು ಯಾವುದು ಅಂತೇಳಿ ನಾವು ಒಂದು ನೆನಪಿಟ್ಕೊಂಡಿರಬೇಕು ಶಾಶ್ವತವಾಗಿ ಇದು ಉಳಿದು ಹೋಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಯಾವುದೇ ಒಂದು ಕೆಲಸ ಮಾಡಿದ್ರೆ ಅದು ಇವತ್ತಿಗೆ ನಾಳೆಗಲ್ಲ ಮುಂದೆ ಬರೋಂಥ ಎಲ್ಲ ಪೀಳಿಗೆಗಳಿಗೂ ಕೂಡ ಒಂದು ಗುರ್ತಾಗಿ ಹೋಗಬೇಕು ಒಂದು ಸಾಕ್ಷಿ ಗುಡ್ಡೆಯಾಗಿ ಇರಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಮಾಡಿ ಅದರ ಜೊತೆಗೆ ಇವತ್ತು ನಾಗರ ಕಲ್ಲುಗಳಿಗೆ ಮಾಡೋದು ಒಂದೇ ಅಲ್ಲದೆ ಅದರ ಜೊತೆಗೆ ವಿಶೇಷವಾಗಿ ಶಿವಲಿಂಗದ ಒಂದು ಸ್ಥಾಪನೆ ಕೂಡ ಮಾಡಿ ಇಲ್ಲಿ ಶಿವನ ಆರಾಧನೆ ಕಾರ್ತಿಕ ಮಾಸ ಇರೋದ್ರಿಂದ ಶಿವನ ಆರಾಧನೆ ಕೂಡ ಇಲ್ಲಿ ಆಗಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಇವತ್ತಿಂದ ಮಾಡಿದ್ದಾರೆ ಸರ್ಸಮಾನವಾಗಿ ನಾನು ಅನ್ಕೋತೀನಿ ಎಲ್ಲ ದಾನಿಗಳು ಹಿತೈಷಿಗಳು ಈ ದೇವಸ್ಥಾನಕ್ಕೆ ಈ ಒಂದು ಭಾಗಕ್ಕೆ ಸೇರಂಥ ಎಲ್ಲ ಕುಟುಂಬದವರೆಲ್ಲರೂ ಕೂಡ ಸೇರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಇವತ್ತು ಇದನ್ನು ಮಾಡಿದರೆ ಒಳ್ಳೆ ಕೆಲಸನ ಮಾಡಿದರೆ ಎಲ್ಲರೂ ಕೂಡ ಕೈ ಜೋಡಿಸಿ ಇವತ್ತು ಈ ಕೆಲಸ ಆಗಿದೆ ಕಾರ್ಯ ಆಗಿದೆ ಆದ್ದರಿಂದ ಮುಂದಿನ ದಿನಗಳಲ್ಲಿ ಇದಕ್ಕೊಂದು ಕಾಂಪೌಂಡ್ ಹಾಕ್ಕೊಡ್ಬೇಕಾಗಿದೆ ಒಂದು ಸ್ಟೀಲ್ ಗ್ರಿಲ್ಲು ಕಾಂಪೌಂಡ್ ಹಾಕ್ಕೊಟ್ಟು ಅಂಗನವಾಡಿ ಮತ್ತು ಇಲ್ಲಿ ಏನು ಅಶ್ವತ್ಕಟ್ಟೆ ಮುಂದೆ ಇರೋಂಥ ಜಾಗನ ಶಾಶ್ವತವಾಗಿ ಒಂದೊಳ್ಳೆ ತಂಗುದಾಮ ಆಗಿರ್ಬೋದು ಉದ್ಯಾನವನ ಆಗಿರ್ಬೋದು ಪಾರ್ಕ್ ಆಗಿರ್ಬೋದು ಆ ಥರದಲ್ಲಿ ಬಂದು ವಿಶ್ರಾಂತಿ ಪಡ್ಕೊಳ್ಳೋಕೆ ಒಂದು ಒಳ್ಳೆ ಜಾಗ ಆಗಲಿ ಅಂತೇಳಿ ಇವತ್ತು ಈ ಕೆಲಸನ ಮಾಡಿದ್ದೀವಿ ಈಗಾಗಲೇ ಯಾರು ಬಂದು ದೇವ್ರಿಗೆ ನಮಸ್ಕಾರ ಹಾಕಿ ಪೂಜೆ ಮಾಡಿ ಬಂದವ್ರಿಗೆ ಕೂತ್ಕೊಳ್ಳೋದಕ್ಕೋಸ್ಕರ ಈಗಾಗಲೇ ಬೆಂಚ್ಗಳನ್ನೂ ಕೂಡ ಹಾಕ್ಸಿದೀವಿ ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಒಂದು ಸುತ್ತು ಒಂದು ಫೆನ್ಸ್ ಹಾಕಿ ಮಾಡ್ಕೊಳ್ಳೋಣ ಅಂತ ಪ್ರಯತ್ನ ಮಾಡ್ತಿದ್ದೀವಿ ಎಲ್ಲ ಜಾಗ ಓಡಿಸಿ ಗುರುತಿಸಿ ಮಾಡಿಕೊಟ್ರೆ ಈ ಭಾಗದಲ್ಲಿರ್ತಕ್ಕಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಒಂದು ಸಮುದಾಯ ಭವನಕ್ಕೂ ಕೂಡ ಏನೊಂದು ಜಾಗನ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರುಗಳೆಲ್ಲ ಕೊಡೋದೇ ಆದರೆ ಇಲ್ಲೊಂದು ಸಮುದಾಯ ಭವನ ಮಾಡಿದ್ರು ಕೂಡ ಇಲ್ಲಿರ್ತಕ್ಕಂಥ ಕುಟುಂಬಗಳಿಗೆಲ್ಲಕ್ಕೂ ಕೂಡ ಸರಳವಾಗಿ ಅವ್ರ ಕಾರ್ಯಕ್ರಮಗಳನ್ನ ಮಾಡ್ಕೊಳಕ್ಕೆ ಎಲ್ಲಕ್ಕೂ ಒಂದು ಅನುಕೂಲ ಆಗುತ್ತೆ ಆ ಒಂದು ಸಮುದಾಯ ಭವನಕ್ಕೂ ಕೂಡ ಏನೇನು ನಾವು ಸಹಕಾರ ಮಾಡಬೇಕು ಎಲ್ಲ ಮಾಡೋದಕ್ಕೂ ಕೂಡ ನಾವು ರೆಡಿ ಇದ್ದೀವಿ ಈಗಾಗಲೇ ಹಿಂದೆಗಡೆ ಚಾವಡಿ ಇರಲಿಲ್ಲ ಚಾವಡಿಗೂ ಕೂಡ ಅವಕಾಶ ಮಾಡಿಕೊಟ್ಟು ಇವತ್ತು ದೇವರುಗಳನ್ನ ಇಡೋಕ್ಕೆ ಅಲ್ಲೆಲ್ಲ ಅವಕಾಶ ಆಗಿದೆ ಬೇರೆ ಬೇರೆ ಕಡೆಯನ್ನು ತರೋದ್ದನ್ನು ಆ ಶುದ್ಧ ಕುಡಿಯುವ ನೀರಿನ ಘಟ್ಕ ಆಗಿರ್ಬೋದು ಇಲ್ಲಿ ಸುತ್ತಮುತ್ತ ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಚರಂಡಿ ಆಗಿರ್ಬೋದು ರಸ್ತೆಗಳಾಗಿರ್ಬೋದು ಇವೆಲ್ಲವನ್ನು ಕೂಡ ಮಾಡಿಕೊಟ್ಟು ಇಲ್ಲಿ ವಿಶೇಷವಾಗಿ ಕೆಳಗಡೆ ಏನು ನಮ್ಮ ಪಾರ್ವತಿಪುರದಲ್ಲಿ ಕೆಳಗಡೆ ಇದ್ದಂಥ ಮಲ್ಲಮ್ಮ ದೇವಿಯ ಗುಡಿ ಏನಿತ್ತು ಮಲ್ಲಮ್ಮ ದೇವಿಯ ಗುಡಿಯಲ್ಲಿ ನಾವು ಸುಮಾರು ದಿನದಿಂದ ನೋಡಿದಾಗೆಲ್ಲ ಭೂಮಿ ನೆಲದ ಮೇಲೆ ಪೂಜೆ ಇದ್ದಿದ್ದು ಅದಕ್ಕೂ ಕೂಡ ನಾವೊಂದು ಆಶ್ವಾಸನೆ ನಾವು ಒಂದು ಮಾತನ್ನ ಕೊಟ್ಟಿದ್ವಿ ಆ ದೇವಿಗೆ ಆರಾಧನೆ ಮಾಡೋಕ್ಕೆ ಅಲ್ಲಿ ಗ್ರೆನೇಡ್ ಹಾಕ್ಕೊಡ್ತೀವಿ ಅಂಥೇಳಿ ಮುಂದಿನ ದಿನಗಳಲ್ಲಿ ಆ ತಾಯಿ ಆಶೀರ್ವಾದ ಇರಲಿ ಅಂತ ಬಯಸ್ತಾ ಆ ದೇವಸ್ಥಾನಕ್ಕೆ ಏನು ಗ್ರೆನೇಡ್ ಕೊಡಬೇಕು ಆ ಕೆಲಸನು ಮಾಡಿ ಮುಗಿಸ್ಕೊಡ್ತೀವಿ ಅಂತ ಹೇಳಿ ಕೆಲಸ ಪ್ರಾರಂಭ ಆಗಿದೆ ಇನ್ನೇನು ಅದನ್ನ ಪೂಜೆ ಮುಗಿಯುವಾಗ ಅದನ್ನು ಕೂಡ ಬಂದು ಉದ್ಘಾಟನೆ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರೆಲ್ಲರೂ ಕೂಡ ಈ ಕೆಲಸ ಮಾಡೋರೆ ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಮನಸ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಹೇಳಿ ಶುಭ ಕೋರ್ತಾ ಇದ್ದೀನಿ ಧನ್ಯವಾದಗಳು ಇವತ್ತು ಒಂದು ಒಳ್ಳೆ ವಿಶೇಷ ದಿನ ಕಾರ್ತಿಕ್ ಸೋಮವಾರ ಮತ್ತು ಇವತ್ತು ಸೃಷ್ಟಿ ನಾವು ಈ ಹಿಂದೆ ಪಾರ್ವತಿಪುರದಲ್ಲಿ ನಮ್ಮ ರವಿ ಮತ್ತು ಎಲ್ಲಾ ಸಂಗಡಿಗರು ನಮ್ಮ ಶ್ರೀನಿವಾಸು ವೆಂಕಟೇಶ್ ಸುಮಾರು ಜನ ಹುಡುಗರು ಇಲ್ಲಿ ಓಂ ಶಕ್ತಿ ವರ್ಕ ಬಳಗ ಅಂತ ಕಟ್ಕೊಂಡು ಒಳ್ಳೊಳ್ಳೆ ಪೂಜಾ ಕಾರ್ಯಕ್ರಮಗಳನ್ನು ಇಲ್ಲಿ ಏರ್ಪಡಿಸಿ ಸುಮಾರು ದೇವರುಗಳ್ನ ತಂದು ಆಷಾಢ ಮಾಸದಲ್ಲಿ ಒಳ್ಳೆ ಪೂಜೆಗಳನ್ನು ಮಾಡ್ತಾರೆ ಆ ಟೈಮಲ್ಲಿ ನನ್ನೂ ಸಹ ಪೂಜೆ ಕಾರ್ಯಕ್ರಮಕ್ಕೆ ಕರೆದಿದ್ರು ಆ ಟೈಮಲ್ಲಿ ಅಶ್ವಥ್ ಕಟ್ಟೆ ಬಿಟ್ಬಿಟ್ಟಿದ್ರು ಅವಾಗ ನಾವು ರವಿ ಇಟ್ಕೊಂಡು ಹಣ ಶಾಸಕರ ಹತ್ರ ಮಾತಾಡಿ ಏನಾರು ಮಾಡ್ಬೇಕಂದಾಗ ಯಾ ನಾವೇ ಮಾಡೋಣ ಬಿಡು ರವಿ ಅಂತೇಳಿ ರವಿ ಮತ್ತು ನಾವೆಲ್ಲರೂ ಎಲ್ಲ ಸೇರ್ಕೊಂಡೆ ನಾವೆಲ್ಲ ಒಂದೇ ಕುಟುಂಬ ಎಲ್ಲರೂ ಸೇರ್ಕೊಂಡು ಇವತ್ತು ಜೀರ್ಣೋದ್ಧಾರ ಮಾಡಿದ್ವಿ ಇವತ್ತು ವಿಶೇಷ ಏನಂದ್ರೆ ಕಾರ್ತಿಕ್ ಸೋಮವಾರ ಕಾರ್ತಿಕ್ ಸೋಮವಾರದಲ್ಲಿ ಮತ್ತೆ ನಾವು ಶಿವಲಿಂಗನ ಸಹ ಪ್ರ ಪ್ರತಿಷ್ಠಾಪನೆ ಮಾಡಿದೀವಿ ದೇವರು ಎಲ್ಲ ನಮ್ಮ ತಾಲೂಕಿನ ಜನಗಳಿಗೆ ಆಯುರ್ವ ಆಯ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಮತ್ತೆ ಪಾರ್ವತಿಪುರದ ಎಲ್ಲ ಓಂ ಶಕ್ತಿಗಳ ಬಳಗದ ಯುವಕರು ಮತ್ತೆ ನಮ್ಮ ರವಿ ಎಲ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದ್ರೆ ಎಲ್ಲರೂ ಸಹ ಒಂದು ಎರಡು ತಿಂಗಳಿಂದ ಇಪ್ಪತ್ನಾಲ್ಕು ಗಂಟೆ ಎಲ್ಲ ನಮ್ಮ ಯುವಕರು ಇಲ್ಲಿ ಕೆಲಸ ಮಾಡಿ ಒಳ್ಳೆ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ಅಶ್ವತ್ ಕಟ್ಟೆ ಬಂದಿದೆ ನಮಗೆ ಇಲ್ಲಿ ಇಲ್ಲಿ ಕುತ್ಕೊಂಡ್ರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗ್ತಾ ಇಲ್ಲ ಆ ರೀತಿ ಆಗಿದೆ ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ದಿನ ಕಾರ್ತಿಕ್ ಸೋಮವಾರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಎರಡು ದಿನ ಸಹ ನಾವು ಬೆಂಗಳೂರಿಂದ ಹೆಸರಾಂತ ಪುರೋಹಿತನ ಕರೆಸಿ ಅವರು ಅಶ್ವತ್ ಕಟ್ಟೆ ಪೂಜೆಗಳೇ ಮಾಡುವಂಥ ಪುರೋಹಿತನ್ನೇ ಕರೆಸಿ ಎರಡು ದಿನಗಳ ಕಾರ್ಯಕ್ರಮ ನಾವು ಪೂಜಾ ಕಾರ್ಯಕ್ರಮ ಪಾಲ್ಗೊಂಡಿದ್ವಿ ಪಾಲ್ಗೊಂಡು ಅವರು ನಮಗೆ ಒಳ್ಳೆ ತುಂಬ ಅಚ್ಚುಕಟ್ಟಾಗಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ರು ಕುಮಾರಸ್ವಾಮಿ ಅಂತ ಮತ್ತೆ ಎರಡು ದಿನಗಳು ನೈಟ್ ಸಮೇತ ಸೇರಿ ಎರಡು ದಿನಗಳು ಸತತವಾಗಿ ಪೂಜಾ ಕಾರ್ಯಕ್ರಮ ಬಂತು ಈಗ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದೀವಿ ಈಗ ಊಟದ ವ್ಯವಸ್ಥೆ ನಂತರ ಹೆಣ್ಣು ಮಕ್ಕಳಿಗೆ ಭಾಗಿನ ಕೊಡುವ ಕಾರ್ಯಕ್ರಮವು ಸಹ ನಾವೆಲ್ಲ ಯುವಕರು ಹಮ್ಮಿಕೊಂಡು ಮಾಡಿದೀವಿ ಇದೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಶುಭ ಕೊಡ್ತೇನೆ